ಸೊ ನಮಸ್ಕಾರ ರೀ ಎಲ್ಲ ಬೆಂಕಿ ಮಂದಿಗೆ, welcome to my YouTube channel. ಎಲ್ಲರೂ ಹಂಗಿದ್ರಿ, ಚಂದಿದ್ರಿ ಅಂತ ಅನ್ಕೊಂಡಿದ್ದೆ. ನಾವು ಭೀ ಮಸ್ತ್ ಇದೇವ್ರಿ. ಸೊ ಇವತ್ತು ನಾವೆಲ್ಲ ಹಿಡ್ದೇವ್ರಿ ಅಂತಂದ್ರೆ ಅಚಾನಕದಾಗ ಪ್ಲಾನ್ ಆಗ್ಯದ್ರಿ ಹೈದ್ರಾಬಾದ್ ಹೋಗೋದು. ಸೊ ಯಾಕ ಅಂತಂದ್ರೆ ಅಬಣ್ಣಂದು ಲ್ಯಾಪ್ಟಾಪ್ ಸರ್ವಿಸ್ ಮಾಡದ ರೀ. ಸೊ ಹಂಗೆ ಟೈಮ್ ಇತ್ತು ಅಂದ್ರೆ ಖೈರತಾಬಾದ್ ಗಣೇಶ್ ನೋಡ್ಬೇಕಂತೇಳಿ ನಡೆದಿದ್ದೇವ್ರಿ. ಎರಡು ಗಾಡಿ ತೊಗೊಂಡು ಯಾರ್ಯಾರು ನಡೆದೇವ್ ಅಂತ ಆಲ್ಮೋಸ್ಟ್ ನಿಮಗೆ ಕುಣನೆ ಇದ್ದಿರ್ಬೇಕು. ಸೊ ಈಗ ಆಲ್ಮೋಸ್ಟ್ ನಾವು ಸನ್ನಿ ಸನ್ನಿ ಇದ್ದೇವ್ರಿ ಸಂಗಾರೆಡ್ಡಿ. ಸಂಗಾರೆಡ್ಡಿ ಇಲ್ಲಿಂದ ಖಾಲಿ 30 ಕಿಲೋಮೀಟರ್ ಅದ ರೀ. ಸೊ ಈಗ ಆಲ್ರೆಡಿ ನಾವು ರೋಡ್ ಮೇಲೆ ಇದ್ದೇವೆ, ಚಾಯ್ ಕುಡ್ಬೇಕಂತೇಳಿ ನಿಂದಿರ್ಸಿದೇವ್ರಿ ಇಲ್ಲಿ. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರಿ ನಾ ವಿಡಿಯೋ. ಇವರು ಈಗ ಆಲ್ಮೋಸ್ಟ್ ನೀವು ಕುನಡಿತಿರ್ಬೇಕ್ರಿ, RCBದು ವಿಡಿಯೋ ಮಾಡ್ತಾರ ಇವ್ರು ಅಣ್ಣವ್ರಿಕ. ಸೊ ಇವ್ರದ್ದು ಹೋಟೆಲ್ ಅದ ರೀ ಇಲ್ಲಿ. ಸೊ ಆಲ್ಮೋಸ್ಟ್ RCB ಅಭಿಮಾನಿಗಳಿಗೆ ಎಲ್ಲ ಕುಣನೇ ಇದೆ, ಅವ್ರದ್ದು RCBಗೆ ಸಪೋರ್ಟ್ ಮಾಡ್ತಾರ ತೆಲಂಗಾಣಲಿಂದ ಅಂತೇಳಿ. ಸೊ ಅವ್ರದ್ದು ಹೋಟೆಲ್ ಅದ ನೋಡ್ರಿ. ಸೊ ಅವ್ರ ಹೋಟೆಲ್ದಾಗ ಅಂತೇಳಿ ಚಾಯ್ ಕುಡ್ಲಿಕ್ಕೆ ಅಂತೇಳಿ ನಿಂತಿದ್ದೇವ್ರಿ. ಚಾಯ್ ಕೊಂಡು ಡೈರೆಕ್ಟ್ ಇಲ್ಲಿಂದ ಬಿಡ್ಬೇಕ್ರಿ. ಸೊ ಆಲ್ಮೋಸ್ಟ್ ಟೈಮು 12:30 ಆಗ್ಯದ್ರಿ. ಹೋಗಿ ಅಣ್ಣಂದು ಲ್ಯಾಪ್ಟಾಪ್ ಸರ್ವಿಸ್ ಕೊಟ್ಟು ಹಂಗೆ ಖೈರತಾಬಾದ್ ಗಣೇಶ್ ನೋಡಿ ಬರ್ಬೇಕಂತೇಳಿ ಅದ ರೀ.
ಪ್ರೀತಿಯ ಊರ ನಾಯಕಿಯೇ, ಮುತ್ತಿನ ತೇರ ದೇವತೆ, ನನ್ನ ಉಸಿರಿನಲಿ ನಿನ್ನ.
ಸೊ ಬರ್ರಿ, ಸಿಗರಿ ನಿಮ್ಗೆ ಮುಂದಕ್ಕೆ.
1 hour later.
So guys, finally ಬಂದೇವ್ರಿ ಹೈದ್ರಾಬಾದ್. ಬಟ್ ಇಲ್ಲಿ ಎಲ್ಲಿಗೆ ಬಂದೇವ್ರಿ ಅಂದ್ರೆ ಪರ್ಸಂತ್ ಅಣ್ಣ ಬಲ್ಲಿಗೆ ಬಂದೇವ್ರಿ. ಪರ್ಸಂತ್ ಅಣ್ಣ ನೋಡ್ರಿ ಇಲ್ಲಿ ಕಳ್ಳಕೋ ಅಲ್ಲಿ ಹಂಗ ನೋಡ್ರಿ ಒಳಗ. ಸೊ ಅದ್ರ ಸಲಕ ಅವ್ನ ಬಲ್ಲಿಗೆ ಬಂದೇವ್ರಿ, ಅವ್ನಿಗೆ ಕರ್ಕೊಂಡು ಹೋಗೋದದ. ಹೈದ್ರಾಬಾದ್ ಡಾನ್ ರೀ ಗೈಸ್. ಸೊ ಅದ್ರ ಸಲ ಬಂದೇವಿ ಹೈದ್ರಾಬಾದ್. ಜಸ್ಟ್ ಇವಾಗ ಬಂದೇವ್ರಿ. ಪೂರಾ ಟ್ರಾಫಿಕ್ ಮೇಲೆ ಟ್ರಾಫಿಕ್ ಕ್ಲಿಯರ್ ಮಾಡ್ಕೋತ ಬೈ ಸಾಬ್ ಟ್ರಾಫಿಕ್ ಪೂರಾ ಲಾಸ್ಟ್ ಇತ್ತು. ಅದ್ರೊಳಗ ಧೂಳಿ ಬೈ ಪೂರಾ ಮಾರಿ ಮೇಲೆ ಎಲ್ಲ ಕುಂತದ್ರಿ. ಅವ್ನಿಗೆ ಕರ್ಕೊಂಡು ಹೋಗ್ಬೇಕಂತದ. ಸೊ ಅವ್ನ್ದು ಟೈಮ್ ಆಗಿಲ್ರಿ ಡ್ಯೂಟಿ ಮೇಲನ. ಸೊ ಏನ್ ಮಾಡ್ತಾನ ನೋಡ್ರಿ ನಡ್ರಿ. ಅಬೇಣ್ಣನ್ ಕರ್ಕೊಂಡು ಬರ್ತಾನ ಏನ್ ಬಿಟ್ಟು ಬರ್ತಾನ ಸ್ಟ್ರೇಟ್. ಸೊ ಗೈಸ್, ಬಂದೇವ್ರಿ ಕೈಲಿಕ ಪರ್ಶಂತಣ್ಣ ಬಲಿಕಿ. ಪರ್ಶಂತಣ್ಣ ಹೆಂಗ್ ಮಿಂಚ್ಲತ್ತ ನೋಡ್ರಿ ಗೈಸ್. ಅಣ್ಣ ಏಮಂಟಾರ?
ಸುಮ್ಕಿರ್ಗ ಯಾಕಡೆ ಮಾಡ್ತೀವಿ
ಅವ್ನು ನಾಚದೆ ನಾಚಲತ್ತನ್ರಿ ಖಂಡಗ್ರಿ ಅವ.
ಕಂಡು ಮೊದಲು.
A few moments later.
So guys, finally ಅಣ್ಣ ಕರ್ಕೊಂಡ್ ನಡ್ದೇವ್ರಿ. ಈಗ ಅಣ್ಣ ಡ್ಯೂಟಿ ಮೇಲೆ ಇದ್ದೀನಿ ನಮ್ ಸಲ್ಯಾಕ ಹೊಂಡ ಮುಚ್ಚಕಿ ನಡ್ದೇವಿಕ.
ಇದೆಲ್ಲ ಹಾಸ್ಟೆಲ್ ಏರಿಯಾ ಅದ ರೀ ಇದು.
ಪೂರಾ ಟೈಮ್ ಆಗ್ಯದ ಅರೌಂಡ್ 2:30.
ಇದೆಲ್ಲ ಹಾಸ್ಟೆಲ್ ಏರಿಯಾ ಅದ ರೀ.
ಸೊ ತೋಲ್ ಲೇಟ್ ಆಗ್ಯದ್ರಿ ಇವ್ನ ಕಾಲಾಗ ಮತ್ತ. ಸೊ ಅದ್ರ ಸಲಕ್ ನಡ್ದೇವ್ ನೋಡ್ರಿ ಈಗ.
ಇದೆಲ್ಲ ಹಾಸ್ಟೆಲ್ ಏರಿಯಾ ಅದ ರೀ. ಇದೆಲ್ಲ ಹಾಸ್ಟೆಲ್ ಏರಿಯಾನ ಅದ ರೀ.
ಇದೆಲ್ಲ ಹಾಸ್ಟೆಲ್ ಏರಿಯಾ ಅಂತ ನೋಡ್ರಿ ಇದು. ಎಲ್ಲ PG ಅದ ನೋಡ್ರಿ ಇದು.
ಎಲ್ಲ ಹೆಂಗ್ಸರ್ ಗಂಡಸರೆಲ್ಲ PG, ಪೂರಾ PG college.
ಎಲ್ಲ PG ಅದ ಇಲ್ಲಿ, ಹಾಸ್ಟೆಲ್ ಮತ್ತು ಕಾಲೇಜ್ ಎಲ್ಲ ಇಲ್ಲಿ ಅವ ನೋಡ್ರಿ ಗೈಸ್.
ಎಲ್ಲಿ ಕಾಲೇಜ್ ಇಲ್ಲೇ ಇಲ್ಲಿ.
ಅಣ್ಣರ್ ಲೋಕಲ್ ಅರ್ ನೋಡ್ರಿ ಇಲ್ಲಿಂದು. ಸೊ ಗಾಯ್ಸ್, ಫೈನಲಿ ಬಂದ ನೋಡ್ರಿ ಈಗ ರೋಡಿಗೆ KPHB. So ಇಲ್ಲಿ ಮಳೆ ಹೊಡದ್ರಿ ಈಗ. ಇವತ್ತನ ಮಳೆ ಇದ್ದಿಲ್ಲ, ಈಗ ಮಳೆ ಹೊಡದ್ ನೋಡ್ರಿ ಈಗ. ಮತ್ ಮೈ ತೋರಿಸ್ಕೊಂಬದ್ ಬಂತ್ರಿ ಮತ್ತ. ಸೊ ಗೈಸ್, ಇಲ್ಲಿ ಅಬೇಣಂದ್ ಏನ್ ಕೆಲಸ ಇತ್ತು ಲ್ಯಾಪ್ಟಾಪ್ದು, ಸೊ ಅದ್ರ ಲ್ಯಾಪ್ಟಾಪ್ ಕೆಲಸ ಸಲ ಬಂದೇವ್ರಿ. ಸೊ ಶಿವಣ್ಣವ್ರು ಆಲ್ರೆಡಿ ಬೇರೆ ಕಡೆ ಅಂತ. ಸೊ ಬರ್ರಿ, ಇದೊಂದು ಕೆಲಸ ಮಾಡ್ಕೊಂಡು ಹೋಗರ್ರಿ.
ಅಣ್ಣ, ಏನು ಅಣ್ಣ ಅದು? ಮನುಷ್ಯನ್ಕಿನ್ನ ಹೆಚ್ಚಿಗೆ ಅವ ಒಳ ನರಗಳು, ಮನುಷ್ಯನ್ಕಿನ್ನ ಹೆಚ್ಚಿಗೆ ಅವ. ಮನುಷ್ಯರ ಚೆಸ್ಸೆ ಸಾಟಿನ ನರಗಳು ಇರ್ತಾವ ಬರೇ.
ಏನ್ರಿ ಸೀನ್ ಅಂದ್ರೆ ಉಮೇಶಣ್ಣ ಬಂದ ನೋಡ್ರಿ ಕಾ. ಸೊ ಶಿವಣ್ಣ ಬೇರೆ ಕೆಲಸ ಇದ್ದಿನ ಸಲ ಒಂದ್ ಕೆಲಸ ಮುಗಿಸ್ಕೊಲತ್ತನ್ರಿ. ಸೊ ನಾವು ನಾಲ್ಕು ಮಂದಿ ಇದ್ದೇವ್ರಿ ಗೈಸ್, ಈಗ ನಾಲ್ಕು ಮಂದಿ ಇದ್ದೇವಿ. ಸೊ ಅಭಿಣ್ಣದ ಕೆಲಸ ಮಾಡ್ಕೋಬೇಕ್ರಿ ಫಸ್ಟ್ ಆಫ್ ಆಲ್ ಕೆಲಸ. ಫೈನಲಿ ಏನಾಗ್ಯದ್ರಿ ಅಂದ್ರೆ ಅದು ಫ್ಯಾನು ಸಿಗಲೋಗ್ಯದ ಇಲ್ಲಿ. ಆಮೇಲೆ ತೋಲ್ ಬೇರೆ ಅದ ರೀ ಮ್ಯಾಂಗ. ಸೊ ಅದ್ರ ಸಲ ಅಣ್ಣ ಏನ್ ಮಾಡತ್ತನ್ರಿ ಅಂದ್ರೆ ಆರ್ಡರ್ ಮಾಡತ್ತನ್ರಿ ಫ್ಲಿಪ್ಕಾರ್ಟ್ದಾಗ.
ಐಕೊಂದೈತೇನ ಅಂದಲ್ಲ.
ಆರ್ಡರ್ ಮಾಡಿ ಅಲ್ಲೇ ಬೀದರ್ಗೆ ಹಾಕೋತಾರಂತ್ರಿ. ಸೊ ಇಲ್ಲಿಂದ ತನ ಬಂದಿದ್ದೇವೆ, ಬಟ್ ಅವ್ನ ಕೆಲಸ ಆಗೋಲಾಯ್ತು. ಸೊ ಈಗೇನು ಡೈರೆಕ್ಟ್ ಏನು ಊಟ ಮಾಡ್ರಲ್ಲತ್ತಾರ್ರಿ. ಊಟ ಮಾಡಿ ಗಣಪತಿ ನೋಡ್ರಂತಾರು ಹೋಗಾರಂತಾರು ಕೊನಲ್ರಿ. ಸೊ ಊಟರ ಮಾಡ್ರ ಬರ್ರಿ ಫಸ್ಟ್ ಆಫ್ ಆಲ್. ನಾವು ತನ ನಾ ಎಲ್ಲಿದ್ದೋ ನಾ ಏನಿಲ್ಲೋ ಗೊತ್ತಿಲ್ಲ, ಬಟ್ ಈಗ ನಾ ತನ ಎಲ್ಲಿದ್ದೆ ಅಂದ್ರೆ ಕುಕ್ಕಡಪಲ್ಲಿದಾಗಿದ್ರಿ. ಈಗ ಅಣ್ಣವರು ಆಲ್ರೆಡಿ ಖೈರತಾಬಾದ್ ಗಣೇಶ್ ಸುತ್ತಮುತ್ತಾರ. ನಾ ಭೀ ಅಲ್ಲಿಗೆ ನಡೆದೆ. ನಾ ಯಾಕೆ ಅಲ್ಲಿದ್ದ ಅಂದ್ರೆ ನಂಗೆ ಏನೋ ಒಂದು ಕೆಲಸ ಇತ್ತು. ಸೊ ಅದ್ರ ಸಲ ನಿಂತಿದ್ದ. ಟೈಮ್ ಆಗ್ಯದ ಅರೌಂಡು 7, 7:30. ಅವ್ರು ಅಲ್ಲೇ ರೀ, ನಾ ರ್ಯಾಪಿಡೋ ಮೇಲೆ ನಡೆದೆ. ಸೊ ನಡ್ರಿ, ಖೈರತಾಬಾದ್ ಗಣೇಶ್ ಹ್ಯಾಂಗಿರ್ತಾನ ಹ್ಯಾಂಗಿಲ್ಲ ಅಂದ್ರೆ ನೋಡ್ಲಕ್ಕಂತೇಳಿ ಬಂದಿದ್ದೇವೆ. ಬಟ್ ಅಣ್ಣಂದು ಅಂದೇ ಆಗೋಲಿತ್ತು. ಅಬೇಣಂದು ಆಲ್ರೆಡಿ ನಡ್ದೇವ್ರಿ. ಸೊ ನಡ್ರಿ ಮುಂದಕ್ಕೆ ಗೈಸ್, ನಡ್ದೇವ್ರಿ ಸದ್ಯಕ ಅಣ್ಣವ್ರ. ಬಟ್ ಇಲ್ಲಿ ಹೈದ್ರಾಬಾದ್ ಟ್ರಾಫಿಕ್ ಅಂದ್ರೆ ಅಬ್ಬಾ ಅಬ್ಬಾ ಪೂರಾ ಮಾ ಭಯನ ಆಗಲ್ಲ ಟ್ರಾಫಿಕ್ದಾಗ. ಮತ್ತು ಮ್ಯಾಲಿಂದ ಚಿಪ್ಪಿ ಚಿಪ್ಪಿ ಮಳಿ ಬೀಳತ್ತರಿ ಗೈಸ್. ಮತ್ತು ನೀರು ಅಂದ್ರೆ ಅಡ್ಡ ತಿಡ ಎಲ್ಲಂದ್ರೆ ಅಲ್ಲಿ ನಿಂತವ. ಅಣ್ಣವ್ರ ಬಂದು ನಡ್ದೇವ್ರಿ. ಇನ್ನೂ ಒಂದು 5 ನಿಮಿಷ ಅಣ್ಣವ್ರ ಬಲ್ಲಿ ಐತೇವಿ.
5 minutes later.
ಇಲ್ಲಿ ಬಂದು ನಿಂತಿದ್ದೇವ್ರಿ ಸದ್ಯಕ. ಇನ್ನ ಮುಂದಕ್ಕೆ ಹೋಗ್ಬೇಕು. ಅಣ್ಣವ್ರೆಲ್ಲ ಆ ಕಡೆ ಸೈಡಿಗಾರ ಅಂತ. ಸೊ ಅಂಬೇಡ್ಕರ್ ಸ್ಟ್ಯಾಚು ಎದುರು ನಿಂತಿದೆ ರೀ. ಸೊ ಅಲ್ಲಿಗೆ ಅಣ್ಣವ್ರ ಬಲ್ಲಿಗೆ ಹೋಗೋರ್ ಬರ್ರಿ, ಆದಷ್ಟು ಲೇಟ್ ಆಗ್ಯದ. ಸೊ ಗಾಯ್ಸ್, ಫೈನಲಿ ಬಂದೆ ನೋಡ್ರಿ Khairatabad Ganesh. ಸೊ ಪಬ್ಲಿಕ್ ಈಗ ವಿಡಿಯೋ ಮಾಡ್ತಾರ, ನಮಗೆ ನೋಡ್ತಾರ ನೋಡ್ರಿ ಎಲ್ಲರೂ. ಹಿಂಗೆ ನಡ್ದೋಡ್ರಿ ಈಗ ಪಬ್ಲಿಕ್ ಈ ಡೇಂಜರ್ ಅದ ನೋಡ್ರಿ ಈಗ. ಸೊ ಗೈಸ್, ಮುಂದೆ ಗಣಪತಿ ಎಡ್ ದೊಡ್ಡದ ಅಂತ ತೋರಿಸ್ತಾ ಇರ್ತೀವಿ ನೋಡ್ರಿ ಪೊಲೀಸರ. ಸೊ ಗೈಸ್, ನೋಡ್ಬೋದ್ರಿ, ಪಬ್ಲಿಕ್ ಪೂರಾ ಲಾಸ್ಟ್ ಅದ ಕೈಲಿಕ. ಪೂರಾ ಪಬ್ಲಿಕ್ ಲೈನ್ ಹಚ್ಚದ್ರಿ ಪೂರಾ ಬೆಂಕಿಕ. ಗಣಪತಿರ ಪೂರಾ ಲಾಸ್ಟ್ ದೊಡ್ಡದ ಕರ್ಕೆ ಕಾಣಲೋಗ್ಯದ ನಮಗ. ಏನ ಮುಂದಕ್ಕೆ ಇದಿರ್ಬೇಕ್ರಿ. ಸೊ ನಡ್ದೇವಿ ನಾಲ್ಕು ಮಂದಿ. ಅಣ್ಣ ಬ್ಲಾಗ್ ಮಾಡತ್ತಾನ, ಬಟ್ ಅವ ನಾಚ್ಕಿ ಹೊಂಡ್ರಿ ನೀವು ಮಾತಾಡಕ್. ಸೊ ನಾ ಬಿ ನಾಚಸ್ ಬಿಟ್ಟು ಮಾಡ್ಲದ್ರಿ ವಿಡಿಯೋ. ಬಟ್ ಎಲ್ಲರೂ ನಂಗೆ ನೋಡ್ತಾರ, ಮತ್ತೆ ಇಟ್ಟು ನಾಚ್ಕಿ ಹೊಂಡದ್ರಿ. ಸೊ ನಡ್ದೇವ್ರಿ ಗೈಸ್. ಸೊ ಗೈಸ್, ಕೆಲವ್ರಿ ಈಗ ಪ್ರಸಾದ್ ಕೊಟ್ರ ನಮಗೆ ಲಡ್ಡು. ಸೊ ಗಣಪತಿನ ಒಳಗೆ ನಡೆದ್ರಿ. ಕೆಲವೊಂದು ಗಿಡ ಬಂದ್ ನೋಡ್ರಿ ಅಡ್ಡ.
ಈ ಗಣೇಶವು 1954ರಲ್ಲಿ ಮೊಟ್ಟಮೊದಲ ಬಾರಿಗೆ 1 ಫೀಟ್ ಮೂರ್ತಿ ನಿರ್ಮಿಸಿದರು. ವಿಗ್ರಹದ ಎತ್ತರವು 2014ರವರೆಗೆ ಪ್ರತಿ ವರ್ಷ ಒಂದು ಅಡಿ ಹೆಚ್ಚಾಯಿತು, ಅಲ್ಲಿ 60 ಅಡಿ (18 ಮೀ) ಗಣೇಶ ಸ್ಥಾಪಿಸಿದರು. ಟ್ಯಾಂಕ್ ಬಂಡ್ ಹೋಗುವ ಮಾರ್ಗದ ಪರಿಸರ ಕಾಳಜಿಯಿಂದ ಗಾತ್ರವನ್ನು ನಂತರ ಕಡಿಮೆ ಮಾಡಲಾಯಿತು. 2019ರಲ್ಲಿ ವಿಗ್ರಹದ ಶಿಖರದ ಎತ್ತರ 61 ಅಡಿ (19 ಮೀ) ಆಗಿತ್ತು, ಇದರಿಂದಾಗಿ ಆ ವರ್ಷ ಭಾರತದ ಅತಿ ಎತ್ತರವಾದ ಗಣೇಶ ಮೂರ್ತಿ ಎಂದು ಘೋಷಿಸಲಾಯಿತು.
ವರ್ಷಗಳಂತೆ ಈ ವರ್ಷವೂ ಈ ಗಣಪತಿ ನಿರ್ಮಿಸಿದ್ದಾರೆ. 69 ಫೀಟ್ ಗಣೇಶ. ಸೊ ನೋಡ್ರಿ ಗಾಯ್ಸ್, ಗಣಪತಿ ಫುಲ್ಲು ನೋಡ್ರಿ, ದರ್ಶನ ಮಾಡ್ಕೊರಿ.
ಸೊ ಗಾಯ್ಸ್ ನೋಡ್ರಿ, ಪೂರಾ ಗಣಪತಿ ಎಷ್ಟು ಉದ್ದಕ್ಕದ ಇಲ್ಲಿ ಪೂರಾ ಲಾಸ್ಟ್ ಇದು ಈ ಗಣಪತಿ ಇದು ಮತ್ತು ಇದು ಬಿಲ್ಡಿಂಗ್ ಸೇಮ್ ನೋಡ್ರಿ ಗಾಯ್ಸ್. ಈಗ ಪೂರಾ ಲಾಸ್ಟ್ ಇದೆ ಗಣಪತಿ. ನಾವು ನೋಡ್ತೀವಿ ಅಂತ ಅನ್ಕೊಂಡಿಲ್ರಿ. ಸೊ ಬಂದೇವ್ರಿ, ದರ್ಶನ ಮುಗಿದತ್ ನೋಡ್ರಿ ನಮ್ ಗಾಯ್ಸ್. ಈಗ ಪಬ್ಲಿಕರ ಫುಲ್ ಅದ. ಸೊ ಗಾಯ್ಸ್ ನೋಡ್ಬೋದ್ರಿ, ಈಗ ಇಲ್ಲಿ ಪೂರಾ ಗಣಪತಿ ನೋಡ್ರಿ, ಎಷ್ಟು ಪೂರಾ ದೊಡ್ಡ ಕಂಡಪಟ್ಟಿ ದೊಡ್ಡದ್ರಿ ಗಾಯ್ಸ್ ಈಗ ಇಲ್ಲಿ. ಸೊ ಗಾಯ್ಸ್ ನೋಡ್ರಿ, ಇಲ್ಲಿ ಎಲ್ಲ ಕಾರ್ಯಕ್ರಮ ನಡ್ದ್ರಿ ಗಾಯ್ಸ್ ಈಗ. ಸೊ ಗಣಪತಿ ನೋಡ್ರಿ, ಪೂರಾ ಎಷ್ಟು ಉದ್ದಕ್ಕದ, ಪೂರಾ ಕಂಡಪಟ್ಟಿ ಮ್ಯಾಗ ಅದ್ರಿ. ಸೊ ಗಾಯ್ಸ್ ನೋಡ್ಬೋದ್ರಿ, ಈಗ ಪೂರಾ ಇಲ್ಲಿಂದ ತನ ನೋಡ್ರಿ ಗಾಯ್ಸ್, ಈಗ ಪೂರಾ ಇದು ಪೂರಾ ಇಲ್ಲಿಂದ ಹಿಡಿದು ಇಲ್ಲಿಂದ ತನ. ಸೊ ಪಬ್ಲಿಕ್ ಲಾಸ್ಟ್ ಅದ್ರಿ, ಟೈಮ್ ಆಗ್ಯದ ಕರ್ಗೆ ಕತ್ಲ ನೋಡಕಂತೆ ಪಬ್ಲಿಕ್ ದಬಾಶ್ ನೋಡದ. ಸೊ ನೋಡ್ರಿ ಅಲ್ಲೆಲ್ಲ. ಸೊ ಗಾಯ್ಸ್ ದರ್ಶನ ಐತ್ರಿ ನಮ್ದು. ಬಟ್ ಈಗ ಏನ್ರಿ ಅಂದ್ರ 1 ಕಿಲೋಮೀಟರ್ ಇರ್ತರಿ ಇದು, ಕಂಡಪಟ್ಟಿ ದೊಡ್ಡದದ. ಅದ್ರೊಳಗ ವೈರಿ ಎಲ್ಲ ತೆಗಿಲಾಕ ಹಚ್ಚಿ ಖಾಲಿ 1 ಕಿಲೋಮೀಟರ್ ಇರ್ತೀರಿ. ಅದು ಟ್ಯಾಂಕ್ ಬೋರ್ಡ್ ಮೇಲೆ ಬಿಡ್ತಾರ. ಸೊ 11 ದಿನ ಗಣಪತಿ ಹೋಗ್ತಾನ್ರಿ. ಸೊ ಇಲ್ಲಿ ನೋಡ್ರಿ ಪಬ್ಲಿಕ್ ಹೆಂಗದ ಗಾಯ್ಸ್. ಇದು ಗಣಪತಿ ನೋಡ ತೋಲ್ ದೂರ ದೂರ್ಲಿಂದ ಬರ್ತಾರ್ರಿ. ಲಾಸ್ಟ್ ಗಣಪತಿ ಇದು ಪೂರಾ ಇಂಡಿಯಾದಾಗೆ ನಂಬರ್ 1 ಮತ್ತ ಹೈಟ್ದಾಗ ಅಂತ ಬಿ ಹೇಳ್ಬೋದ್ರಿ ಇದು ಗಣಪತಿಗೆ. ಸೊ ಪಬ್ಲಿಕರ ಫುಲ್ ಅದ ರೀ ಗಾಯ್ಸ್. ಪೂರಾ ಕತ್ತಲ ಅದ್ರ ಬಿ ನಿಲ್ಲಲ್ಲ, ಯಾಕಂದ್ರ ಕತ್ತಲಾಗೆ ನೋಡ ಬರ್ತಾರೆ ಎಲ್ಲರೂ. ನೋಡ್ರಿ ಪಬ್ಲಿಕರ ನೋಡ್ರಿ ಗಾಯ್ಸ್ ಈಗ. ಸೊ ಗಾಯ್ಸ್ ನಮ್ ದರ್ಶನ ಮುಗೀತ್ರಿ. ಸೊ ನಡ್ದೇವ್ ಹೊರಗ. ಈಗ ಹೊರಗೆ ಹೋಗಿ ಮತ್ತೆ ಹೋದ್ರ ಗಣಪತಿ ನೋಡ್ರ ಅಂತಾರೋ ಏನೋ ರೀ ಗಾಯ್ಸ್, ಇನ್ನ ಪ್ಲಾನ್ ಏನ್ ಬಿ ನಮಗ್ ಗೊತ್ತಿಲ್ಲ. ಅಣ್ಣವ್ರು ಏನಂತಾರೋ ಇಬ್ಬರಿಕ. ಸೊ ಅವ್ರ ಅಧ್ಯಕ್ಷ ಉಪಾಧ್ಯಕ್ಷ ರೀ, ಇವ್ರ ಕಾರ್ಯಾಧ್ಯಕ್ಷ ಮತ್ತು ನಾ ಅಭಿ ಕಾರ್ಯಾಧ್ಯಕ್ಷ ರೀ. ಸೊ ನಡ್ದೇವ್ರಿ ಗಾಯ್ಸ್, ಈಗ ದರ್ಶನ ಮುಗಿಸ್ಕೊಂಡು ಹೊರಗೆ ನಡ್ದೇವಿ. ಸೊ ಗೈಸ್ ನೋಡ್ರಿ ಇಲ್ಲಿ ಪೂರಾ ಎಲ್ಲ ಲೈಟ್ದಾಗಿ ಪೂರಾ ಪಳ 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 ಅಂತ ಮೆಂಚಲತ್ತವ್ರಿ ಗೈಸ್ ಅವೆಲ್ಲ. ಸೊ ನೋಡ್ರಿ ಸೊ ಗಾಯ್ಸ್ ಕಿಲ್ ನೋಡ್ರಿ, ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟರು Mahatma Gandhiji. Uncle, uncle hi hi uncle. Uncle ನೋಡಿ ನೋಡಿ ಪೂರಾ ಪರೇಶಾನ್ ಆಗ್ಯಾರ್ರಿ ಈಗ, ಪೂರಾ ಡೇಂಜರ್ ಇತ್ತು ನೋಡ್ರಿ ಈಗ. ಓ ಚಿಂಟು ಮಾಡಲ್.
ಬಾಯ್ ಹಸ್ತು ಹಸ್ತ್ರಿ ಬಾಯ್. ಸೊ ಗೈಸ್ ನೋಡ್ರಿ ಹಂಗ ನಿಂತ ನೋಡ್ರಿ ಗೈಸ್, ಈಗ ಕಾಳಿಕ ನೋಡಲ್ ಬೇಕು ನೋಡ್ರಿ, ಕಣ್ಬಿ ಮುಚ್ಚೋಲ ಏನಿಕವ ಅಚ್ಚನಿಗಿನ ಮತ್ತೆ ಗಪ್ಪ ಅಂತೇಳಿ. ಸೊ ಗೈಸ್ ಏನಪ್ಪ ಅಂದ್ರೆ ಈಗ ಆಲ್ರೆಡಿ ನಮ್ದು ಮುಗಿದ್ರಿ ದರ್ಶನ. ಸೊ ದರ್ಶನ ಮುಗಿದ ಈಗ ಎಕಡೆ ಹೋಗ್ಬೇಕಂದ್ರಿ ಟೈಮ್ ಆಗ್ಯದ ಅರೌಂಡು 8:30. ಸೊ ಊರಿಗೆ ಹೋಗ್ಬೇಕಂದ್ರೆ ಇಲ್ಲಿಂದ 150 ಕಿಲೋಮೀಟ್ರ್ ಇದ್ದಂಗೆ ಅದ ರೀ. ಸೊ 150 ಕಿಲೋಮೀಟ್ರ್ ಹೋಗ್ಬೇಕ್ರಿ ನಾವು ಈಗ ಸಫರ್ ಮಾಡ್ಕೋತ ಗಾಡಿ ಮೇಲೆ. ಸೊ ಈಗ ನಾವು ಸದ್ಯಕ್ಕೆ ಎಲ್ಲಿದ್ದೇವ್ರಿ ಅಂದ್ರೆ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವ್ರದ್ದು ಸ್ಟ್ಯಾಚು ಬಲ್ಲಿ ನೋಡ್ರಿ ಅಲ್ಲಿ. ಸೊ ಗಾಯ್ಸ್ ಇಲ್ಲೇ ಟ್ಯಾಂಕ್ ಬೋರ್ಡ್ ಇಲ್ಲೇ ಐತ್ರಿ, ಬಟ್ ಲೇಟ್ ಆಗ್ಯದ್ರಿ, ಕತ್ತಲಾಗ್ಯದ. ಸೊ ಅದ್ರ ಸಲ ನೋಡ್ಲಕ್ ಹೋಗಿಲ್ರಿ. ಈಗ ಹೋಗ್ಬೇಕ್ರಿ ಮನೆ ಕಡೆ. ಇಲ್ಲಿಂದ 150 ಕಿಲೋಮೀಟ್ರ್ ಅದ ರೀ ನಮ್ಮೂರು. ಸೊ ಟ್ರಾಫಿಕರ ಕ್ಲಿಯರ್ ಆಗ್ಬೇಕ್ರಿ. ನಾವು ಹೈದ್ರಾಬಾದ್ ದಾಟಿದೇವು ಅಂದ್ರೆ ಮುಂದಿಂದು ಹಾದಿ ಜಲ್ದಿ ಸಾಕ್ತದ, ಬಟ್ ಹೈದ್ರಾಬಾದರ ದಾಟ್ರ ಬರ್ರಿ. ನಾವೆಲ್ಲಿ ಬಂದೇವ್ರಿ ಅಂದ್ರೆ ಇಲ್ಲಿ ನೆಟ್ಫ್ಲಿಕ್ಸ್ ಅಂತ ಒಂದು ಶೋರೂಮ್ ಅದ ರೀ. ಸೊ ಯಾಕೆ ಬಂದಿದ್ದೇವ್ರಿ ಅಂತಂದ್ರೆ ಉಮೇಶ್, ನಾನು ಮತ್ತು ಶಿವಣ್ಣ ಬಂದೇವ್ರಿ. ಮೊನ್ನೆ ಶಿವಣ್ಣ ಲ್ಯಾಪ್ಟಾಪ್ ತೊಗೊಂಡಿನಂತ್ರಿ. ಸೊ ಆಫರ್ದಾಗ ಏನೋ ಕೊಟ್ಟಿರೋ, ಬಟ್ ತೊಗೊಂಡಿಲ್ಲ. ಸೊ ಈಗ ತೊಗೊಳಕ್ ಹೋಗೇನ್ರಿ, ಅದು ತಗೊಂಡು ಡೈರೆಕ್ಟ್ ಬಿಡ್ಬೇಕ್ರಿ. ಆಲ್ಮೋಸ್ಟ್ ಟೈಮು ತೋಲಾಗ್ಯದ, 9 ಆಲದ ಟೈಮು. ನಮಗೆ 150 ಕಿಲೋಮೀಟ್ರ್ ಹೋಗ್ಬೇಕ್ರಿ ನೈಟ್ ಅದು ಭೀ. ಸೊ ಅದ್ರ ಸಲಕ್ಕೆ ಮತ್ತು ಮುಂದಕ್ಕೆ ಬಿಡ್ಬೇಕ್ರಿ ಗೈಸ್. ಹೈದ್ರಾಬಾದ್ಗೆ ಯಾರಾರ ಗಾಡಿ ಮೇಲೆ ಹೊಂಟ್ರಿ ಅಂದ್ರಲ್ಲ, ನಿಮಗೆ ಪೇಷನ್ಸ್ ಇರ್ಬೇಕ್ರಿ ಹೆಚ್ಚಿಗೆ. ಸೊ ಯಾಕ ಅಂತಂದ್ರೆ ನಿಮಗೆ ಟ್ರಾಫಿಕ್ಕು ಹಿಂಗೆ ಸಿಗ್ತದ ಅಂದ್ರೆ ಲಾಸ್ಟ್ ಸಿಗ್ತದೆ ರೀ. ಅದ್ರೊಳಗೆ ನೀವು ಏನಾರ ಕಟ್ ಹೊಡ್ಕೊತ ವಂಕ ಟಿಂಕ ಮಾಡಿದ್ರಿ ಅಂದ್ರೆ ಜಲ್ದಿ ಹೋಗ್ಬೋದು. ಇಲ್ಲ ನೀವು ತಾತ್ಪೇರಿ ಹೋಗೋರಿ ಅಂತಂದ್ರೆ 2-3 ಗಂಟೆರ ಬೇಕ್ರಿ ಗೈಸ್. ಸೊ ಅದ್ರ ಸಲಕ ಟ್ರಾಫಿಕ್ ಕಂಡಾಬಟ್ಟಿ ಇರ್ತದೆ ರೀ. ಸೊ ಹೈದ್ರಾಬಾದ್ದಾಗರ ಟ್ರಾಫಿಕ್ ಲಾಸ್ಟ್ ಅದ ಈಗಿನ ಪ್ರಕಾರ, ನಾವು ನೋಡಿನ ಪ್ರಕಾರ. ಸೊ ಬಂದಿದ್ದೇವೆ ರೀ, ಅಣ್ಣ ಒಳಗೆ ಹೋಗ್ಯಾನ. ಸೊ ಬರೋಣ, ಇಲ್ಲಿ ಬಿಡ್ಬೇಕ್ರಿ ಗೈಸ್. ಫಸ್ಟ್ ಆಫ್ ಆಲ್ ಹೈದ್ರಾಬಾದ್ ದಾಟ್ಲಕ, ಸಿಟಿ ದಾಟ್ಲಕ್ಕೆ ನಮ್ಗೆ 2 ಗಂಟೆ ಬೇಕ್ರಿ. ಎಲ್ಲಂದ್ರೆ ಅಲ್ಲಿ ಟ್ರಾಫಿಕ್ ಅದ ಬೈಸ, ಪೂರ ಲಾಸ್ಟೇ ಲೇಟ್ ಆಗ್ಯದ. ಮತ್ತು ಮ್ಯಾಲಿನ ಫೋನ್ನ ಚಾರ್ಜಿಂಗ್ ಸುದಕ್ಕಿಲ್ಲ ರೀ. ನೋಡ್ಬೇಕ್ರಿ, ಶಿವಣ್ಣ ಬರ್ತಾನ.
2 hours later.
Guys ಬಂದ ನೋಡ್ರಿ ಈಗ ಚೌರಸ್ತಾಗ ಪೂರ ನಾನು ಅಣ್ಣ ಬಂದೇವಿ ಸ್ಪೀಡು. ಸೊ ಅವ್ರು ಇನ್ನೂ ಬಂದಿಲ್ಲ ರೀ ಗೈಸ್, ಇನ್ನು ಅವರು ಸಂಗಾರೆಡ್ಡಿ ಆಗಾರ ಅಂತ. ಸೊ ನಾವು ಸ್ಪೀಡ್ ಬಂದೇವ್ರಿ, ಚಾಯ್ಕೊಂಡು ಬಿಡ್ಬೇಕ್ರಿ ಇಲ್ಲಿಂದ. ಫೈನಲಿ ಗಾಯ್ಸ್ ನಾವು ಖೈರತಾಬಾದ್ ಗಣೇಶ್ ನೋಡಿ ರಾತ್ರಿ ಅರೌಂಡು 12:30 ಆಗಿತ್ರಿ, 12:30 ಬಂದಿದ್ದೇವಿ. ಸೊ ನಮಗೆ ಏನು ಅನ್ಸದಪ್ಪ ಅಂದ್ರೆ ಅಲ್ಲಿ ಗಣಪತಿ ನೋಡಿ ಇಂಡಿಯಾದಾಗೆ ಟಾಪ್ ದೊಡ್ಡದು ಅಂದ್ರೆ ದೊಡ್ಡದು ಹೈಟದ ಗಣಪತಿ ಅಂದ್ರೆ ಅದು ಒಂದೇ ಅನ್ಸದ. ಸೊ ನಾವು ಅನ್ಕೊಂಡಿದ್ದೇವೆ. ಸೊ ನೀವು ಇನ್ ಕೇಸ್ ನೀವೆಲ್ಲಾರ ಇದ್ರಕಿನ್ನ ಬಿ ದೊಡ್ಡದು ಗಣಪತಿ ನೋಡಿದ್ರಿ ಅಂದ್ರೆ ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಮಾಡ್ರಿ. ಸೊ ನಿಮಗೆ ಈ ಬ್ಲಾಗ್ ನಿಮಗೆ ಇಷ್ಟ ಆಗ್ಯದ ಅಂತ ಅನ್ಕೊಂಡಿದ್ದೆ. ಇನ್ ಕೇಸ್ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. So next vlog is very dhamaka guys. So ಅಲ್ಲಿವರೆಗೂ tata, bye bye, take care.
Yeah.